ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರ. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಭಾನುವಾರದ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಭಾಳ ಮುಖ್ಯವಾಗಿ ನೋಡಿ, ಮನೆಯಲ್ಲಿ ದುಷ್ಟಶಕ್ತಿಗಳ ಒಂದು ಉಪಟಳ ಜಾಸ್ತಿ ಇದೆ, ಮಾಟಾಮಂತ್ರ ಪ್ರಯೋಗ ಆಗಿದೆ ಅಂತಲೂ ಕೂಡ ಇಟ್ಕೊಳ್ಳಿ, ಮನಸ್ತಾಪಗಳು ಜಾಸ್ತಿ ಇದೆ ಅಂತ ಇಟ್ಕೊಳ್ಳಿ. ಭಾಳ ವಿಶೇಷವಾಗಿ ಈ ಗಿಡದ ಎಲೆಯನ್ನು ಬತ್ತಿಯನ್ನಾಗಿ ಮಾಡಿ ಉರಿಸಿದ್ದ ಆದಲ್ಲಿ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯ, ಪ್ರಾಕೃತಿಕವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ನಿಮ್ಮ ಮುಂದೆ ನಾನು ಕೊಡ್ತೇನೆ. ಖಂಡಿತವಾಗಿ ನಮ್ಮ ದಿನ ಭವಿಷ್ಯವನ್ನು ಯಾರ್ಯಾರು ಫಾಲೋ ಮಾಡ್ತಿದ್ದೀರೋ ನನಗೆ 100ಕ್ಕೆ 100 ಭಾಗ ಕಾಲ್ ಮಾಡ್ತಿದ್ದೀರಿ, ಸಂತೋಷ, ತುಂಬ ಸಂತೋಷ. ಗುರುಗಳೇ, ನಿಮ್ಮ ಟಿಪ್ಸ್ ಕೊಡ್ತಕ್ಕಂಥದ್ದು, ಈಗ ಬರ್ತಕ್ಕಂಥ ಸರಳವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಿದ್ದೀರಲ್ಲ, ತುಂಬ ಪ್ರಿಸೈಸಾಗಿ ವರ್ಕ್ ಆಗ್ತದೆ ಕೂಡ, ತುಂಬ ಸಂತೋಷ ಕೂಡ ಅಂತಕ್ಕಂಥದ್ದು ನನಗೆ ತಿಳಿಸ್ತೀರಾ. ತಮ್ಮ ಎಲ್ಲರಿಗೂ ಕೂಡ ಚಿರಋಣಿಯಾಗಿದ್ದೇವೆ. ಏಕೆಂದರೆ ಭಾಳ ಮುಖ್ಯವಾಗಿ ನಿಮ್ಮ ಒಂದು ಅಭಿಪ್ರಾಯಗಳು ನಮಗೆ ಬಹಳ ಮುಖ್ಯ. ಧಾರಾಳವಾಗಿ ನೀವು ಕಾಮೆಂಟ್ ಸೆಕ್ಷನಲ್ಲಿ ತಾವು ಕಾಮೆಂಟ್ ಮಾಡಬಹುದು. ನಿಜವಾಗ್ಲೂ ನೋಡಿ, ಭಾಳ ಸರಳವಾಗಿರ್ತಕ್ಕಂಥ ವಿಚಾರವನ್ನು ನಿಮ್ಮ ಮುಂದೆ ಇಡ್ತೇನೆ. ನಾವೇನು ಸ್ವತಃ ತಯಾರಿ ಮಾಡ್ತಕ್ಕಂಥದ್ದು ಏನಿಲ್ಲ. ಇದು ವಿಶೇಷವಾಗಿ ಆಲ್ರೆಡಿ ಅನೇಕ ನಮ್ಮ ಜ್ಯೋತಿಷ ಮುನಿಗಳು ಕೊಟ್ಟಿರ್ತಕ್ಕಂಥ ಒಂದು ಸರಳ ವಿಧಾನವನ್ನು ನಿಮ್ಮ ಮುಂದೆ ನಾನು ಇಟ್ಟಿದ್ದೇನೆ. ಸ್ವಲ್ಪ ಸ್ಟಡೀಸ್ ಮಾಡಿ ಅದರ ಮುಂದೆ ಇಡ್ತಕ್ಕಂಥದ್ದು ಸರಳವಾಗಿರ್ತಕ್ಕಂಥದ್ದು ಯಾವುದಿದೆಯೋ ಅದನ್ನು ಜನಕ್ಕೆ ಕೈಗೆಟುಕುವ ರೂಪದಲ್ಲಿ ನಾನು ಕೊಡ್ತಾ ಇದ್ದೇನೆ. ಖಂಡಿತ ನಿಮ್ಮ ಒಂದು ಸಪೋರ್ಟ್ is ಭಾಳ ಮುಖ್ಯ. ಯಾಕೆಂದರೆ ಒಂದು ಸಪೋರ್ಟ್ ಇಲ್ದಲೆ ಯಾವ ಕೆಲಸಗಳು ಆಗೋದೇ ಇಲ್ಲ. ಒಂದು ಗ್ರೂಪ್ ಅಂತ ಆಗಬೇಕು ಅಂದರೆ ಅದಕ್ಕೆ ಸಮೂಹ ಬೇಕೇ ಬೇಕು. ಒಬ್ಬನೇ ವ್ಯಕ್ತಿ ಆಗಿ ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಆ ಒಂದು ಸಮೂಹ ನೀವು ಕೈ ಜೋಡಿಸಿದ್ದೇ ಆದಲ್ಲಿ ಖಂಡಿತವಾಗಿ ನಿಮಗೆ ಅನೇಕ ವಿಚಾರಗಳನ್ನು ನಾನು ಧಾರೆ ಎರಕಸಿದ್ದ ಇದ್ದೇನೆ. ನಿಮ್ಮ ಆಶೀರ್ವಾದ ಬಹಳ ಮುಖ್ಯ ಅಂತ ನಾನು ಹೇಳ್ತಾ ನೋಡಿ, ಬಹಳ ಮುಖ್ಯವಾಗಿ ಇವತ್ತಿನ ಪಂಚಾಂಗವನ್ನು ಪಠನೆ ಮಾಡಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥವನ್ನ ಕೆಲಸವನ್ನು ಮಾಡೋಣ. ಭಾನುವಾರ ಷಷ್ಠಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ ವರಿಯಾಣ ಯೋಗ, ತೈತುಲಕರಣ ಇರ್ತಕ್ಕಂಥದ್ದು, ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಸಾಯಂಕಾಲ 4:42 6:07ವರೆಗೂ, ಹಾಗೆ ಯಮಗಂಟಕ ಕಾಲ ಮಧ್ಯಾಹ್ನ 12:27 1:52. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ 3:17 4:42. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋಣ. ಅದು ಸಹಿತವಾಗಿ ಸಂಜೆ 4:15 4:56. ಹಾಗೆ ಕಂಟಕ ಮೃತ್ಯು ದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ 10:42 11:24. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭ ರಾಶಿಯಲ್ಲಿ ಚಂದ್ರ ಸ್ಥಿತವಾಗಿದ್ದು ಇವತ್ತಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ನೋಡೋಣ. ಮೊದಲು ಮೇಷರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು. ಮೇಷರಾಶಿಯವರು ಸ್ವಲ್ಪ ಹಣಕ್ಕೋಸ್ಕರ, ಲಾಭಕ್ಕೋಸ್ಕರ, ಕುಟುಂಬಕ್ಕೋಸ್ಕರ ಪ್ರಯತ್ನವನ್ನು ಮಾಡ್ತಕ್ಕಂಥ ದಿನ. ಚೂರು ನಷ್ಟವನ್ನು ತಪ್ಪಿಸ್ಕೊಳ್ಳಿಕ್ಕೋಸ್ಕರ ರಾಹು ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಚೂರು ಮಂದಗತಿಯಲ್ಲಿ ವ್ಯಾಪಾರ ವಹಿವಾಟುಗಳು ನಡೆಯುತ್ತೆ. ಏಕಾದಶ ಭಾವದಲ್ಲಿರ್ತಕ್ಕಂಥದ್ದು ಚಂದ್ರ ಶನಿ ಒಟ್ಟಿಗೆ ಶುಕ್ರನೊಟ್ಟಿಗೆ ಕೂತಿದ್ದಾನೆ. ಅತಿಯಾದಂಥ ವ್ಯಾಮೋಹಗಳು ಬೇಡ, ನಷ್ಟವನ್ನು ಕೊಡುತ್ತೆ. ಮಾಡ್ರೇಟಾಗಿದೆಯಾ, ಸಂತೋಷ, ತುಂಬ ಸಂತೋಷದ ದಿನ ಇವತ್ತು. ಇಲ್ಲ ಸ್ವಲ್ಪ ಅತಿ ಎಕ್ಸೈಡ್ ಬೇಕಾ, ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ರಾಹು 12ರ ಸ್ಥಾನದಲ್ಲಿದ್ದಾನೆ, ಎಚ್ಚರಿಕೆ. ಹಾಗಾಗಿ ಕುಟುಂಬದ ವಿಚಾರವಾಗಿ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು, ವ್ಯಾಪಾರದ ವಿಚಾರವಾಗಿ, ಹಣಕಾಸಿನ ವಿಚಾರವಾಗಿ ಸ್ವಲ್ಪ ಉಳಿಸ್ತಕ್ಕಂಥದ್ದು ಕೆಲಸ ಮಾಡಿ ಮೇಷರಾಶಿಗರು ಶುಭ ಆಗ್ತದೆ. ಹಾಗೆ ವೃಷಭ ರಾಶಿಯವರಿಗೆ ತಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ, ಅಹಂ ಇರ್ತಕ್ಕಂಥ ದಿನ ಸಹಿತವಾಗಿ ನನ್ನಿಂದಾಗಿದ್ದು ನಾನೇ ಮಾಡಿದ್ದು ಅಂತಕ್ಕಂಥದ್ದು ಅಷ್ಟು ಶೋಭೆಯನ್ನು ತರದಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಎಲ್ಲ ಚೆನ್ನಾಗಿದ್ದು ಸಹಿತವಾಗಿ ಗಾಂಭೀರ್ಯವತೆಯನ್ನು ನೀವು ಕಾಪಾಡೋದಕ್ಕೆ ಆದಲ್ಲಿ ಇವತ್ತು ವಿಶೇಷವಾಗಿರ್ತಕ್ಕಂಥ ಸನ್ಮಾನಗಳು ನಿಮಗೆ ಸಿಗುತ್ತೆ. ಇದಷ್ಟೇ ಸತ್ಯ ಸಹಿತವಾಗಿ. ಯಾರು ವೃಷಭ ರಾಶಿಯಲ್ಲಿದ್ದೀರೋ ಭಾಳ ಸುಲಭವಾಗಿರ್ತಕ್ಕಂಥ ವಿಚಾರ, ಅಹಂ ಕಡಿಮೆ ಮಾಡಿಕೊಂಡು ಈ ದಿನವನ್ನು ನಡೆಸಿ ಶುಭ ಆಗ್ತದೆ. ಮಿಥುನ ರಾಶಿಯವರ ಫಲಾಫಲ ಸ್ವಲ್ಪ ದೂರ ಪ್ರಯಾಣಗಳಿರ್ತಕ್ಕಂಥ ದಿನ. ಇದಕ್ಕಿದ್ದಾಗೆ ಪ್ರಯಾಣಗಳು ಬರಬಹುದು, ದೂರ ಪ್ರಯಾಣಗಳು ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಆಧ್ಯಾತ್ಮಿಕವಾಗಿ ರಾಯರನ್ನ ಧ್ಯಾನವನ್ನು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ಇವತ್ತು ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ, ಮನಸ್ಥಿತಿ ಇವತ್ತು ಆಧ್ಯಾತ್ಮಿಕತೆಗೆ ಹೆಚ್ಚು ಒಲವನ್ನು ಕೊಡ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ಇದ್ದಕ್ಕಿದ್ದಾಗೆ ಸಮಸ್ಯೆ ಬರ್ಬೋದು, ಅದು ಉಪಶಮನ ಆಗ್ಬೋದು, ಮತ್ತೆ ಲಾಭ ಬರ್ಬೋದು. ಈ ರೀತಿಯಾಗಿದೆ ಈ ದಿನ. ಅದೇ ಸಾಧ್ಯವಾದಷ್ಟು ಕೂಡ ನಿಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಗೊಂದಲದ ವಾತಾವರಣ ಇರ್ತದೆ ಚೂರು. ಆ ಗೊಂದಲದ ವಾತಾವರಣಕ್ಕೋಸ್ಕರ ಶಿವನ ಧ್ಯಾನ ಬಹಳ ಮುಖ್ಯ. ಶಿವನನ್ನು ಕುರಿತು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ, ಖಂಡಿತವಾಗಿ ಶುಭ ಆಗ್ತದೆ. ಮನಸ್ಥಿತಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಕೋಪದಿಂದ ಅನರ್ಥಗಳಾಗಬಹುದು. ಹಾಗಾಗಿ ಓಂ ಸೋಂ ಸೋಮಾಯ ನಮಃ ಈ ಮಂತ್ರಗಳು ಶೋಭೆಯನ್ನು ತರ್ತದೆ ನಿಮಗೆ. ಹಾಗೆ ಸಿಂಹರಾಶಿಯ ಫಲಾಫಲ ನೋಡಿ. ಸಿಂಹರಾಶಿಯವ್ರಿಗೆ ಚೂರು ಸಂಗಾತಿಯೊಟ್ಟಿಗೆ ಕಲಹಗಳಾಗಬಹುದು, ಅಥವಾ ಸುಮ್ಮ ಅಹಂನಿಂದ ಚೂರು ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ವ್ಯಾಜ್ಯಗಳು ಬರ್ಬೋದು. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ಅವಮಾನಗಳನ್ನು ಸ್ವಲ್ಪ ಮಟ್ಟಿಗೆ ಶಶಯೋಗದಿಂದ ವಿಷಯೋಗ ಅಂತ ಕರೆದ್ವಿ, ಇದರಿಂದ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಜಾಗರೂಕತೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಭಾಳ ಮುಖ್ಯ. ಶಿವನ ಕುರಿತು ಆರಾಧನೆ ನಿಮ್ಗೆ ಅತ್ಯವಶ್ಯಕ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಕೆಲಸದಲ್ಲಿ ಪ್ರಗತಿ ಸಾಧಿಸಲೇಬೇಕು ಅಂತಕ್ಕಂಥ ಮನೋಭಾವ ಇರ್ತದೆ. ಸ್ವಲ್ಪ ಎಫರ್ಟ್ ಹಾಕಿದ್ರು ಕೂಡ ಆ ಮನಸ್ಥಿತಿ ಅಷ್ಟು ಉತ್ತಮವಾಗಿರೋದಿಲ್ಲ. ಆದರೆ ಕೊನೆಯ ಭಾಗದಲ್ಲಿ ತಮ್ಮ ಮನಸ್ಥಿತಿಯನ್ನು ಸರಿ ಮಾಡಿಕೊಂಡಾದ ನಂತರ ನಿಮಗೆ ಅಭಿವೃದ್ಧಿ ಬರ್ತಕ್ಕಂಥದ್ದು ಮಧ್ಯಭಾಗದಿಂದ ತೋರಿಸ್ತದೆ. ಒಟ್ಟಾರೆಯಾಗಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಕೆಲಸದಿಂದ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಆಧ್ಯಾತ್ಮಿಕತೆ ಆಗಿರ್ತಕ್ಕಂಥ ದಿನ, ಆದರೂ ಸಹಿತವಾಗಿ ವಿಶೇಷವಾಗಿ ಲಾಭವನ್ನು ಸಿಗ್ತಕ್ಕಂಥದ್ದು, ಅನೇಕವಾಗಿರ್ತಕ್ಕಂಥ ಧಾರ್ಮಿಕ ಕ್ಷೇತ್ರವನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಈ ಒಂದು ದಿನದಲ್ಲಿ ಕನ್ಯಾ ರಾಶಿಗಳು ತೋರಿಸ್ತಾ ಇದೆ. ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಸಾಧ್ಯವಾದಷ್ಟು ಕೂಡ ನೀವು ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ವೃಶ್ಚಿಕ ರಾಶಿಯವರಿಗೆ ಗೊಂದಲದ ಮನಸ್ಥಿತಿ ಹಾರಾಟ ಮಾಡ್ಬೋದು, ಆಸೆ ಆಕಾಂಕ್ಷೆಗಳು ಜಾಸ್ತಿ ಆಗ್ಬೋದು, ಅಥವಾ ಪ್ರಯಾಣವನ್ನು ಬಯಸ್ಬೋದು, ಆಧ್ಯಾತ್ಮಿಕತೆಯನ್ನು ಜಾಸ್ತಿ ಕೇಳ್ಬೋದು. ಇವೆಲ್ಲ ವಿಚಾರಗಳು ನಿಮ್ಮ ತಲೆಯಲ್ಲಿ ಬರ್ತದೆ. ಒಟ್ಟಾರೆಯಾಗಿ ಈ ದಿನ ಸುಖದ ದಿನ ಅಂತ ನೋಡಿದ್ವಿ. ಆ ಸುಖ ಶಾಂತಿ ಸಮೃದ್ಧಿಯನ್ನು ಯೂಸ್ ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ಧನುರಾಶಿಯ ವಿಚಾರಕ್ಕೆ ಬಂದಾಗ ಡಿಬೇಟಿಂಗ್ ನೇಚರ್ ಇವತ್ತು ಜಾಸ್ತಿ ಇರ್ತದೆ. ಆ ಡಿಬೇಟಿಂಗ್ ನೇಚರಿಂದ ಮನೆಯ ವಾತಾವರಣವನ್ನು ನೀವೇ ಹಾಳು ಮಾಡ್ತೀರ. ಚೂರು ಸಮಾಧಾನ ಬಹಳ ಮುಖ್ಯ. ಎಲ್ಲ ಥರದ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥದ್ದು ಧನುರಾಶಿಯವ್ರಿಗೆ ದಿನ ತೋರಿಸ್ತದೆ. ಅದರಿಂದ ಚೂರು ಮನೆಯ ವಾತಾವರಣ ಕೆಟ್ಟೋಗ್ತಕ್ಕಂಥದ್ದಿರುತ್ತೆ. ಖಂಡಿತ ಚೆನ್ನಾಗಿದೆ, ಅದನ್ನು ಯುಟಿಲೈಸ್ ಮಾಡ್ತಕ್ಕಂಥದ್ದು ಧನುರಾಶಿಯವ್ರಿಗೆ ಬಹಳ ಮುಖ್ಯ. ಹಾಗೆ ಮಕರ ರಾಶಿಯವ್ರಿಗೆ ವ್ಯಾಪಾರ ವಹಿವಾಟುಗಳು ಖಂಡಿತವಾಗಿ ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಆದರೆ ಭಾಳ ಮುಖ್ಯ, ಕುಟುಂಬಕ್ಕೆ ಹೆಚ್ಚು ಒಲವನ್ನು ತೋರಿಸ್ತಕ್ಕಂಥದ್ದು ಈ ದಿನ ಮುಖ್ಯ ಆಗ್ತದೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದಿರೋ ತಮ್ಮ ಕುಟುಂಬವನ್ನು ಸರಿಯಾಗಿ ನಿರ್ವಹಣೆಯನ್ನು ಮಾಡಿ ವ್ಯಾಪಾರ ವಹಿವಾಟುಗಳು ಸಹಿತವಾಗಿ ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಹಸುಗಳಿಗೆ ಚಪಾತಿಯನ್ನು ಪ್ರಧಾನವಾಗಿ ಈ ದಿನ ದಾನ ಮಾಡಿ ಶುಭ ಆಗ್ತದೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕುಂಭರಾಶಿಯವರಿಗೆ ವಿಪರೀತ ಆಸೆ ಆಕಾಂಕ್ಷೆಗಳು ಬರಬಹುದು. ಇಲ್ಲ ಸಲ್ಲದ ವಿಚಾರಗಳು ನಿಮ್ಮ ತಲೆಯಲ್ಲಿ ತುಂಬ್ಕೋಬಹುದು. ಸ್ವಲ್ಪ ಜಲಸ್ ಬುದ್ಧಿ ಜಾಸ್ತಿ ಆಗ್ಬೋದು. ನಿಮ್ಮ ಮನಸ್ಥಿತಿಯನ್ನು ಕಂಟ್ರೋಲ್ ಮಾಡ್ಕೊಳ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಭಾಳ ಮುಖ್ಯ. ಬೇರೆ ಕಡೆ ಹೋಗ್ಬೋದು, ಸಂಗಾತಿಯೊಟ್ಟಿಗೆ ಆಚೆ ಕಡೆ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಪ್ರಯಾಣಗಳು ಬರ್ಬೋದು. ಇವೆಲ್ಲ ವಿಚಾರಗಳು ನಾವು ನೋಡ್ತೇವೆ. ಆದರೆ ಸ್ವಲ್ಪ ನಿಮ್ಮ ಮನಸ್ಥಿತಿ ಬಹಳ ಮುಖ್ಯ. ಇದರಿಂದ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಆಗ್ಬೋದು. ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ಳಿ, ಶಿವನ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಕೊನೆಯದಾಗಿ meena rashi.
meena rashi ಯವರಿಗೆ ಒಂಟಿತನ ಕಾಡ್ತದೆ ಇವತ್ತು. ಯಾರ ಸಹವಾಸನೂ ಬೇಡ ಅಂತಕ್ಕಂಥದ್ದು ಇರುತ್ತೆ. ಹಣಕಾಸಿನ ವಿಚಾರವಾಗಿ ಜಾಗರೂಕತೆ meena rashi ಯವರು. ಯಾವುದೇ ಒಂದು ವಿಚಾರದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು, ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. meena rashi ಯವರಿಗೆ ಹಣಕಾಸಿನ ವಿಚಾರ ಜಾಗರೂಕತೆ, ವ್ಯಾಪಾರ ವಹಿವಾಟುಗಳು ಅಷ್ಟು ಉತ್ತಮವಾಗಿರೋದಿಲ್ಲ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಬಹಳ ಮುಖ್ಯವಾಗಿ ನೋಡಿ, ಯಾರು ಬೇಕಾದರೂ ಈ ಕೆಲಸವನ್ನು ಮಾಡ್ಬೋದು. ಯಾರ ಮನೆಯಲ್ಲಿ ಅತಿಯಾದಂಥ ತೊಂದರೆಗಳು, ಮನಸ್ತಾಪಗಳು, ಕಷ್ಟ ನಷ್ಟಗಳು, ಭಯಭೀತ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ, ಅಥವಾ ಏನಾದರೂ ಈ ಕೆಟ್ಟ ಒಂದು ಮನೆಯ ಸ್ಥಿತಿಗೆ ನಿರ್ಮಾಣ ಆಗಿದೆ ಅಂದಾಗ, ಹಾಗೆ ಮಾಟಾಮಂತ್ರ ಪ್ರಯೋಗಗಳಾಗಿದೆ, ಏನೋ ದುಷ್ಟಶಕ್ತಿಗಳು, ದುಷ್ಟ ಸ್ವಪ್ನಗಳು, ಇವೆಲ್ಲ ವಿಚಾರಕ್ಕೋಸ್ಕರ ಏಕೈಕವಾಗಿ ಎದ್ದುಂಬೆ ಅಂತ ಸಿಗುತ್ತೆ. ಎದ್ದುಂಬೆ ಗಿಡವನ್ನು ನೋಡ್ಬೋದು, ಸ್ವಲ್ಪ ಎಲೆ ಉದ್ದಗಿರ್ತದೆ. ಆ ಎದ್ದುಂಬೆ ಗಿಡದವನ್ನು ಎಲೆಯನ್ನು ತಗೊಂಬನ್ನಿ, ಒಣಗಿಸಿ ಅದನ್ನು ತಾವು ಬತ್ತಿಯನ್ನಾಗಿ ಮಾಡಬೇಕಾಗ್ತದೆ. ಬತ್ತಿಯನ್ನಾಗಿ ಮಾಡಿ ಎಳ್ಳೆಣ್ಣೆಯನ್ನು ಹಾಕಿ ದೀಪಕ್ಕೆ ಅದನ್ನು ಬತ್ತಿಯನ್ನಾಗಿ ಉರಿಸ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ಈ ಕಾರ್ಯಗಳನ್ನು ಆಗಿಂದಾಗೆ ಮಾಡೋದ್ರಿಂದ 100ಕ್ಕೆ 100 ಭಾಗ ನಿಮ್ಮಲ್ಲಿ ಮಾಟಾಮಂತ್ರ ಮತ್ತೊಂದು ದುಷ್ಟಶಕ್ತಿ ಪ್ರಯೋಗಗಳು ಎಲ್ಲ ವಿನಾಶವಾಗಿ ಅಭಿವೃದ್ಧಿ ಸಾಂಕೇತಿಕವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.